ಅಡುಗೆ ಮನೆಯಲ್ಲಿ ಈ ವಸ್ತುಗಳು ಖಾಲಿಯಾದರೆ ಕಷ್ಟಗಳು ತಪ್ಪಲ್ಲ. ಅಡುಗೆ ಮನೆಯಲ್ಲಿ ಉಪ್ಪು ಎಂದಿಗೂ ಖಾಲಿ ಹಾಕ್ದಾಗೆ ನೋಡ್ಕೊಳ್ಬೇಕು. ಉಪ್ಪಿನ ಡಬ್ಬ ಪೂರ್ತಿ ಖಾಲಿ ಆದಮೇಲೆ ಉಪ್ಪು ತಂದು ಹಾಕಿದ್ರೆ ಕಷ್ಟಗಳು ಇನ್ನೂ ಹೆಚ್ಚಾಗ್ತವೆ. ಆದ್ದರಿಂದ ಉಪ್ಪು ಖಾಲಿ ಆಗೋದಕ್ಕಿಂತ ಮುಂಚೆನೇ ಉಪ್ಪನ್ನು ತಂದು ಡಬ್ಬದಲ್ಲಿ ಹಾಕ್ತಿರ್ಬೇಕು. ನಮ್ಮ ಕೈಯಲ್ಲಿ ಸದಾ ಹಣ ನಿಲ್ಲಬೇಕಂದ್ರೆ ಉಪ್ಪಿನ ಡಬ್ಬ ಯಾವಾಗಲೂ ತುಂಬಿರಬೇಕು. ಎರಡನೇ ಪದಾರ್ಥ ಅಂದರೆ ಅದು ಅಕ್ಕಿ. ಅಕ್ಕಿಯನ್ನು ಅಷ್ಟೇ ಡಬ್ಬದಲ್ಲಿ ಖಾಲಿ ಆಗೋದಕ್ಕಿಂತ ಮುಂಚೆನೇ ತಂದಿಟ್ಟಿರಬೇಕು. ಇನ್ನೂ ಇದೆ, ಖಾಲಿ ಆದಮೇಲೆ ತಂದರೆ ಆಯಿತು ಅಂದ್ಕೊಂಡ್ರೆ ಕಷ್ಟಗಳು ನಮ್ಮ ಬೆನ್ನು ಬಿಡೋದಿಲ್ಲ. ಮೂರನೆಯದು ಅಡುಗೆ ಎಣ್ಣೆ. ಯಾರ ಮನೆಯಲ್ಲಿ ಅಡುಗೆ ಎಣ್ಣೆಯ ಡಬ್ಬ ಖಾಲಿ ಇರುತ್ತೋ ಅವರಿಗೆ ಶನಿ ದೋಷ ಉಂಟಾಗುತ್ತೆ. ಆದ್ದರಿಂದ ಎಣ್ಣೆ ಖಾಲಿಯಾಗುವ ಮೊದಲೇ ತುಂಬಿಸಿಡಬೇಕು. ಹಾಗೆ ಶನಿವಾರದಂದು ಯಾವುದೇ ಕಾರಣಕ್ಕೂ ಎಣ್ಣೆಯನ್ನು ಖರೀದಿ ಮಾಡಬಾರ್ದು. ಯಾರು ಶನಿವಾರದಂದು ಎಣ್ಣೆ ಖರೀದಿಸ್ತಾರೋ ಅವರು ಶನಿ ದೋಷಗ್ರಸ್ತರಾಗ್ತಾರೆ. ಮೂರನೆಯದು ಅರಿಶಿಣ. ಅರಿಶಿಣ ಡಬ್ಬದಲ್ಲಿ ಎಂದಿಗೂ ಖಾಲಿ ಆಗಬಾರ್ದು. ಅರಿಶಿಣ ಖಾಲಿಯಾದರೆ ಗುರುಬಲ ಹೋಗುತ್ತೆ, ಎಲ್ಲ ಶುಭ ಸಮಾರಂಭಗಳಿಗೆ ಅಡೆತಡೆ ಉಂಟಾಗುತ್ತೆ. ಆದ್ದರಿಂದ ಅರಿಶಿಣ ಖಾಲಿ ಆಗದೇ ಇರೋ ಹಾಗೆ ನೋಡ್ಕೋಬೇಕು.